ಕ್ಲಬ್ ಆಫ್ ಬೆಂಗಳೂರು ಕೊಡಮಾಡುವ ವರ್ಷದ ವ್ಯಕ್ತಿ, ವಿಶೇಷ ವ್ಯಕ್ತಿ ಹಾಗೂ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿದರು. ವ್ಯಕ್ತಿ ಪ್ರಶಸ್ತಿ ಪಡೆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶಿವರಾಜ್ ಪಾಟೀಲ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ನಂತರ ವೇದಿಕೆಯಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್, ಪ್ರಶಸ್ತಿಗೆ ಭಾಜನರಾಗಿದ್ದು ಸಂತಸ ತಂದಿದೆ, ಇದರಿಂದ ಜವಾಬ್ದಾರಿ ಹೆಚ್ಚಾಗಿದೆ. ನಾಲ್ಕನೇ ಅಂಗವಾಗಿ ಪತ್ರಿಕಾ ರಂಗವು ಸಾಕಷ್ಟು ಮಹತ್ತರದ ಸಾಧನೆ ಮಾಡಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಶೇಷ ಪ್ರಶಸ್ತಿ ಪುರಸ್ಕೃತರಾದ ಮಾಜಿ ಸಚಿವ ಶಾಮನೂರ್ ಶಿವಶಂಕರಪ್ಪ, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ಕಟ್ಟ ಸತ್ಯ ತಮ್ಮ ಮುಂದೆ ಹೇಳ್ಬೇಕು ಅಂದ್ರೆ, ನನಗೊಂದು ಫೋಟೋ ಕೊಟ್ರೀಗ. ಜಾಫರ್ ಶೇಖ್ ರೈಲ್ವೆ ಮಿನಿಸ್ಟರ್ ಇದ್ರು. ಹೆಂಗೋ ನಿಮ್ಮ ಮಾಧ್ಯಮದವ್ರು ಯಾವುದೋ ಒಂದು ಫೋಟೋನ ಹಿಡ್ಕಿದ್ರು. ವಿದ್ಯಾರ್ಥಿ ನಾಯಕನಾಗಿದ್ದಾಗ ನಾನು ಪ್ರಾರಂಭದ ಫಸ್ಟ್ ಇಯರ್ ಡಿಗ್ರಿಯಾಗ ಅದನ್ನು ಹುಡುಕಿ ರೈಲ್ವೆ ಚಳುವಳಿ ಮಾಡಿ ರೈಲ್ ನಿಲ್ಲಿಸಿದ್ದೆ ನಾನು. ಆ ಫೋಟೋನ ನನಗೆ ಗಿಫ್ಟ್ ಆಗಿ ಕೊಟ್ಟು ಇವತ್ತು ವರ್ಷದ ವ್ಯಕ್ತಿ ಅಂತೇಳಿ ತಾವು ನನಗೆ ಪ್ರಶಸ್ತಿ ಕೊಟ್ಟಿದ್ದೀರಿ. ನಲವತ್ತು ಮೂರು ವರ್ಷದ ರಾಜಕಾರಣದ ಬದುಕಿನಲ್ಲಿ ಇವತ್ತವರೆಗೂ ಒಂದಿನನೂ ನನ್ನ ಸನ್ಮಾನ ಒಪ್ಪಿರಲಿಲ್ಲ, ಸನ್ಮಾನ ಮಾಡಿಸ್ಕೊಂಡಿರ್ಲಿಲ್ಲ. ಆದ್ರೆ ವಿಧಿ ಇಲ್ಲ, ನೀವು ಬಿಟ್ಟು ನಮ್ಮ ಬದುಕಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಶಿವರಾಜ್ ಪಾಟೀಲ್ ಸಾಹೇಬ್ ಹೇಳ್ದಂಗೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಈ ನಾಲ್ಕು ಒಂದು ಕಿಲೋಮೀಟರ್ ಒಳಗಡೆ ಇದೆ. ಇಡೀ ದೇಶದಲ್ಲಿ ಕಾರ್ಯಾಂಗನ ನ್ಯಾಯಾಂಗ ನೋಡ್ತಾ ಇದೆ, ನ್ಯಾಯಾಂಗದ ಪಕ್ಕದಲ್ಲೇ ಕಾರ್ಯಾಂಗದ ಪಕ್ಕದಲ್ಲೇ ಇದು ಶಾಸಕಾಂಗ ನೋಡ್ತಾ ಇದೆ, ಶಾಸಕಾಂಗದ ಪಕ್ಕದಲ್ಲೇ ಕಾರ್ಯಾಂಗ ಇದೆ, ಇನ್ನೊಂದ್ ಕಡೆ ನ್ಯಾಯಾಂಗ ಇದೆ. ನೀವು ಬಿಟ್ಟು ನಾವಿರಂಗಿಲ್ಲ, ನಮ್ ಬಿಟ್ಟು ನೀವಿರಂಗಿಲ್ಲ. ನೀವು ಒಳ್ಳೇದಾರ ಹೇಳಿ, ಕೆಟ್ಟದ್ದಾರ ಹೇಳಿ, ನಲವತ್ತು ವರ್ಷದ ದಿನ ಮಾಡಿದಂತ ಸಾಧನೆನ ಒಂದೇ ದಿನ ಡಮಾರ್ ಅಂತಾದ್ರೂ ಬಿಸಾಕ್ಬಿಡಿ. ಆದ್ರೂ ವಿಧಿನೇ ಇಲ್ಲ, ನಿಮ್ನ ಕಟ್ಕೊಳ್ಳೇಬೇಕು. ಸಂಸಾರ ಮಾಡ್ದಂಗೆ ನಿಮ್ ಜೊತೆ ನಾವು ನಿಮ್ ಡೈವರ್ಸು ಮಾಡೋಕ್ಕಾಗೋದಿಲ್ಲ, ನಿಮ್ನ ನಾವು ಕಟ್ಕೊಂಡು ನಾವು ಹೋಗ್ಲೇಬೇಕಾಗಿದೆ. ಸೊ ಆ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ನಾನು ಬಹಳ ವಿಚಾರನ ನಿಮ್ಮ ಹತ್ರ ಚರ್ಚೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಇವತ್ತು ಇಷ್ಟ ಇದೆ, ಟೈಮ್ ಇಲ್ಲ. ನಿಮ್ಗೆ ನಾನು ಹೇಳೋದು ಇಷ್ಟೇ, ಯಾವ್ದಾದ್ರು ಇವತ್ತು ನನ್ನ ಪ್ರಶಸ್ತಿ ಆಯ್ಕೆ ಮಾಡಿದ್ದೀರಿ, ಸುಮ್ಮನೆ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಎಲ್ಲ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದೀರಿ, ಇವ್ರಿಗೆ ಹೆಗ್ಡೆ ಸಾಹೇಬರು ಮಾಡಿದ್ದೀರಿ, ಶಿವಕುಮಾರ್ ಸ್ವಾಮಿ ಎಲ್ಲ ಮಾಡ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಈಗ ನಮ್ಗೆ ಬಿರುದು ಕೊಟ್ಟಿದ್ದೀರಿ, ಒಂದ್ ಕಡೆ ಬಂಡೆ ಅಂತ ಬರೆದ್ರಿ, ಕನಕಪುರದ ಬಂಡೆ. ಅದಕ್ಕೆ ನಾನು ಉತ್ತರ ಕೊಟ್ಟೆ, ಅದಕ್ಕೆ ಬಂಡೆ ಪ್ರಕೃತಿ, ಅದನ್ನ ಕಡದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ ಅಂತೇಳಿ ಒಂದಿನ ಉತ್ತರ ಕೊಟ್ಟೆ. ಹಂಗೆ ಯಾರೇ ಒಬ್ಬ ವ್ಯಕ್ತಿಗೆ ಇವತ್ತು ನೀವು ಗೌರವ ಕೊಡ್ಬೇಕಾದ್ರೆ ಬೇಕಾದ ಸಾಧನೆ ಇರ್ತದೆ, ಸಾಧನೆ.